ಹೋಗ್ತೀನಿ ವೈನಿ.
ಹೋಗ್ ಬಾ, ಮತ್ತ ಹೊಳ್ಳಿ ಬರಾಕ್ ಹೋಗ್ಬೇಡ.
ಈಗ ತಂಗಿ ಇದು ಇಲ್ಲವ, ಇದು ನಿನಗ ಅವುಗ ಅವು ಕೊಡು ಅಂತೇಳಿ ಕೈ ಮೇಲೆ ಕೈ ಹಾಕಿ ಹೋಗ್ಯಾಳ ನನಗ.
ಇದು ಯಾಕಣ್ಣ ಬ್ಯಾಡ ಅಣ್ಣ ನಂಗ.
ನಿನಗೆ ಬರ್ತದ, ನಿನ್ ಪಾಲಿಗೆ ಬರ್ತದ.
ಅಣ್ಣ ನಂಗ ಈಗ ಬರೇ ಬಂದು ಒಂದ್ ತುತ್ತು ಅನ್ನ ಹಾಕಿದ್ರ ಸಾಕು ಹಬ್ಬಕ್ಕೊಮ್ಮೆ.
ಇಲ್ಲಿ ತಂಗಿ, ಇಲ್ಲಿ ತಂಗಿ, ಇದು ನಿನಗೆ ಒಯ್, ನಿನ್ ಪಾಲಿಗೆ ಸೇರ್ಬೇಕು, ನೀನೇ ಒಯ್ದು ಬಿಡು.
ಬ್ಯಾಡ ಅಣ್ಣ ನನ್ನ ಬಂಗಾರ.
ಇಲ್ಲಿ ಮತ್ತೆ ಇಲ್ಲಿ ನಮಗ ಈ ಕಡೆ ಕದ್ದಿ ಹತ್ತಾವ ನಮಗ ಈ ಕಡೆ.
ಹಾ, ಕದ್ದ ಹತ್ತವ. ಏನ್ ಕದ್ದಿ ಏನ್ ಮಾಡಲ್ಲ ಹೇಳು. ನಾ ಯಾರ್ ಕತ್ತೀನಿ ಈ ಮನಿಗ್? ನಾ ಏನ್ ಸಂಬಂಧ ಅದೀನಿ?
ಇಲ್ಲ.
ಅದ್ಯಾಕ ನನಗ್ ಬರ್ಲಾಕ್ ಹೋತದ?
ಯಾ.
ವೈನಿ ನನ್ಗೇನ್ ಬ್ಯಾಡ್ರಿ, ಅವ್ವ ಇಟ್ಟು ಹೋಗ್ಯಾಳ ಅಂದ್ರ ಏನಾಯ್ತು, ಸೊಸಿದ್ರಿ ನೀವೇ ಹಾಕೋರಿ.
ಏ ಯವ್ವ, ನಾ ಏನ್ ಸಂಬಂಧ ಅದೀನಿ ಯವ್ವ ಈ ಮನಿಗೆ? ನಾ ಸಂಬಂಧ ಇಲ್ಲ ಅಂತೇಳಿ ನನ್ನ ಮಗಳಿಗೆ ಕೊಡು ಅಂತೇಳಿ ಕೈ ಮೇಲೆ ಕೈ ಹಾಕೊಂಡ್ ಸತ್ತಾಳ ನಿಮ್ಮವ್ವ. ನಾಳೆ ಆ ಬಂಗಾರ ಹಾಕೊಂಡ್ ನಾವೇನ ನನಗಿನ್ನು ಬೆನ್ ಹತ್ತಾಳತ್ತೀನಿ ದೆವ್ವಾಗಿ. ನನ್ನ ಮಗಳ ಬಂಗಾರ ಇಕ್ಕಿ ಹಾಕೊಂಡಾಳ ಅಂತೇಳಿ ತಗೋ ಯವ್ವ, ತಗೊಂಡ್ ಹೋಗು.
ಈ ಮತ್ತ ಈಗ ಅದಕ್ಕೆ ಕೈ ಮೇಲೆ ಕೈ ಹಾಕಳತ್ತೇಳಿ ಕ್ಯಾಂದಿವು. ಆಕಿ ಸ್ವರ್ಗ ಸತ್ ಸ್ವರ್ಗಕ್ಕೆ ಹೋಗ್ಯಾಳ.
ಆಕಿನ ಆತ್ಮಕ್ಕೆ ಶಾಂತಿ ಸಿಗಲಿ ಇದ್ದಾಗಂತೂ ಆತ್ಮ ಶಾಂತ ಮಾಡ್ಕೊಂಡ್ ಹೋಲಿಲ್ಲ.
ಹಾ
ಹಂಗೆ ಹೋದ್ರ ಉರ್ಕೋತೆ. ಈಗರೆ ಆತ್ಮ ತಣ್ಣಗಾಲ ಹಾಕಿದು.
ವೈನಿ ಇರತನ್ ಬಿ ಅವಾಗ ಹಂಗೆ ಮಾತಾಡಿರಿ, ಈಗ ಯಾಕ್ ಮಾತಾಡ್ತೀರಿ? ಅವ್ರ ಏನ್ ಅಂದಾರೇನ್ರಿ? ಇದು ನಾ ಒಲ್ಲೆ ಅಂದಿನಲ್ರಿ, ನೀವೇ ಇಟ್ಕೋತ ಹೇಳಿನಲ್ರಿ.
ಯವ್ವ ಒಯ್, ಇದು ದೊಡ್ಡ ಸ್ಥಾನ ಮಾಡಕ್ ಹೋಗ್ಬೇಡ ನೋಡಿ, ನೀನ್ ದೊಡ್ಡ ಸ್ಥಾನ ತಗೊಂಡ್ ಹೋಗು.
ಮಾವಾರ, ಒಂದ್ ಕೆಲಸ ಮಾಡ್ರಿ, ಬ್ಯಾಡ ಇದು, ಕೊಟ್ಟು ಬಿಡು ವಾಪಸ್.
ನಾ ಕುಡ್ಲಿತ್ತೀನ್ರಿ, ಹೊಟ್ಟೆ ತಗೊಲಾಗ್ಯಾರ ಅವ್ರು.
ಬ್ಯಾಡ್ರಿ, ಬೇಡ, ಕೊಡು ವಾಪಸ್ ಕೊಡು.
ತಂಗಿ, ನಿನ್ ಪಾಲಿಗೆ ಬಂದದ, ಹೋಗು, ತಗೊಂಡ್ ಹೋಗ್ಬಿಡ್ರಿ. ನಡಿ ಮಾವು.
ಹೋಗ್ಬನ್ರಿ.
ಹಾ, ಹೋಗ್ಬರ್ರಿ, ಚಂದಾಗಿರಿ ತಂಗಿ. ಜರ ನಾದನಿದರಿಗೆ ಅತ್ತಿದರಿಗೆ ಜರ ಒಂದ್ ಸ್ವಲ್ಪ ನಿಗಾ ಮಾಡು. ಮತ್ತ ಅಲ್ಲಿ ಸಿಡುಕ್ ಸಿಡುಕ್ ಕಡುಕ್ ಪಡಕ್ ಮಾಡ್ಕೋತ ಬಂದಿ ನೋಡ್ ಮತ್ತ. ಹಾ, ಕಲ ಹಾಕೊಂಡ್ರಿ ಮತ್ ನೀ ಯಾಕಡೆ ಅಂತಿ ಬೆನ್ನತ್ತಿ.
ಬಾ.
ಬಂಗಾರ ಕೇಳ್ತಾಳ ಕೊಡ್ತೀನಿ.
ನಿನಗ ಹೇಳಿದೆ ತರಬೇಡ ಬಂಗಾರ ಅಂತೇಳಿ, ನಮ್ಮವ್ವ ಸರಿ ಇಲ್ಲ.
ಇರ್ಲಿ ಬಿಡ್ರಿ, ಅತ್ತಿ ಹಾಕೊಂಡ್ರೆ ನಾ ಹಾಕೊಂಡ್ರ ಒಂದೇ ಇಲ್ರಿ.
ನಿನಗ ಗೊತ್ತಿಲ್ಲ ಆಕಿನ ಗುಣ. ನಾ ಎದಕ್ ಬ್ಯಾಡ ಅಂತೀನಿ, ನಿನಗೆ ಎಲ್ಲ ಬಿಡಿಸಿ ಹೇಳಕ ಆಗಂಗಿಲ್ಲ.
ಈಗ ಕುಡಮ್ರಿ, ಮತ್ ಎದಕ್ಕಾರ ಹಚ್ಚಕಾರ ತೋತೀನ್ರಿ. ಇವ್ ಬೇಡಾಳ್ರಿ, ಕೊಡಲ್ಲ ಅಂದ್ರ ಹೆಂಗ್ರಿ ಅತ್ತಿ?
ಕೊಡು, ಅನುಭವಿಸು. ನನಗೇನು ಹೇಳಿ ನೀನು ಬ್ಯಾಡ ತರಬೇಡ ಅಂತೇಳಿ ಸುಮ್ಮನೆ ತೊಗೊಂಬಂದಿ.
ನಿಮ್ಮವ್ವ ಹಾಕೊಂಡ್ರೆ ನಾ ಹಾಕೋದ್ರ ಒಂದೇ ಅಲ್ರಿ. ಯಾಕಂದ್ರ ನಂಗ್ ತಾಯಿ ಅಂತರ್ ಕಂಡಿಲ್ರಿ, ನಿಮ್ಮ ಅವ್ವ ಅಂದ್ರದಾಗೆ ತಾಯಿ ಅಂತ ಕಾಣಕತ್ತೀನ್ರಿ. ಅಕ್ಕಿ ಹಾಕೊಂಡ್ರೆ ಏನೈತಿರಿ, ನಾ ಹಾಕೊಂಡ್ರೆ ಏನೈತಿ?
ನೀ ಹಂಗಂತೀಯ, ಆದ್ರ ಆಕಿನ ಕಡೆ ಅಂತ ಗುಣ ಇಲ್ಲ, ನಮ್ಮ ಅವ್ವನ ಕಡೆ ಅಂತ ಗುಣ ಇಲ್ಲ. ನೀ ಅರ್ಥ ಮಾಡ್ಕೋ.
ಇಲ್ರಿ, ಹಂಗ ನೀವ್ ತಪ್ಪ ತಿಳ್ಕೊಂಡ್ರಿ. ಅತ್ತಿ ನನ್ ಮ್ಯಾಲ್ ಭಾಳ ಕಾಳಜಿ ಅದಾಳ್ರಿ.
ಕೊಡು, ನೀ ಮಾಡಿದ್ ನೀ ಉಂತಿ, ನೀ ಅನುಭವಿಸ್ತಿ, ಹೋಗ್ ಕೊಡು.
ಆಯ್ತ್ರಿ, ನೀವು ಬ್ಯಾಗ ತೆಗೀರಿ, ಕೊಟ್ಟು ನಾ ಬಂದ್ ಕಾಲಮರ ತಕೋತೀನಿ.
ಹೋಗ್ ಕೊಟ್ಟು.
ಅತ್ತಿರಿ ಗೆರಿ ಬಂಗಾರ ಇದು ನಮ್ಮ ಅವಂದ್ರಿ. ನೀವ್ ಹಾಕೊಂಡ್ರ ಏನತ್ತಿ, ನಾ ಹಾಕೊಂಡ್ರೇನು? ನಮ್ ತಾಯಿ ನೋಡಿಲ್ರಿ, ನಾ ನಿಮ್ಗೆ ತಾಯಿದ ರೂಪ್ನಾಗ ನೋಡಾಕತ್ತೇನ್ರಿ. ನಂಗೇನ್ ಸಿಟ್ಟಿಲ್ರಿ, ನೀವ್ ಹಾಕೋರಿ. ನೀವ್ ಹಾಕೊಂಡ್ರೇನು ನಾ ಹಾಕೊಂಡ್ರ ಒಂದೇ ಅಲ್ರಿ ಅತ್ತಿ.
ನೀ ಈಟೆಲ್ಲ ಎದಕ್ ಹೇಳಕತ್ತಿದ್? ನಾ ಏನ್ರ ಕೇಳಿನಿ ನಿನಗ? ನಾ ಹಾಕೊಂದ್ರ ಅಟ್ಟೆ, ನೀ ಹಾಕೊಂದ್ರ ಅಟ್ಟೆ. ಕುಡ ಮಾಡ್ಸಿತ್ತು ಕುಡು, ಕುಡ್ಲಿಕ್ಕಂದ್ರ ಹೋಗಿ ತವ್ರ ಮನೆ ಕೊಟ್ಟು ಬಾ.
ಇಲ್ರಿ ಅತ್ತಿ, ಹಂಗೇನಿಲ್ರಿ, ಹಾಕೋರಿ ನೀವೇ. ನಾ ಅಂತ ಮನ್ಸಿಲ್ರಿ ಅತ್ತಿ. ಮನೆ ಅಡಿಗೆ ಅದ್ ಮಾಡ್ಲೇನ್ರಿ?
ಮಾಡು ಮತ್ತ ಅಡಿಗೆ ಮಾಡೋದ ಏನ್ ಬೀಗ್ತಿದ್ದಿ? ಸಂಜೆಗ್ ಮಾಡಿ ನೀಡ್ಬೇಕು. ಯಾರ ನಾದಂದ ಯಾರವ ಮನ್ಯಾಗ?
ಆಯ್ತ್ರಿ, ಮಾಡ್ತೀನ್ರಿ. ಹ್ಞೂ ಇಲ್ರಿ, ಹೋಗ್ತೀನಿ.
ಆಕಿಗೆ ಏನ್ ನೋಡಕತ್ತಿದಿ?
ನೋಡ್ತಂಗಿ ನೋಡ್ದಿ ಎಟ್ಟ ನಾಟಕ ಮಾಡ್ತಾಳ ಏನ್ ಸುದ್ದಿ, ನೀ ಆಕಿನ ಕಡ್ದು ಮಾತಾಡ್ತಿ? ಆ ನಾಳೆಗೆ ಆಕಿ ನಿನಗುನು ಅಲ್ಲಕ್ಕ ಹಿಂದಿಲ್ಲ. ಅಯ್ಯ ತಂದ ಒಂದ್ ಹೆಣ್ಣ ಗಂಡನ ಮನಿ ಬಿಟ್ಟು ಬಂತಾರ ಮನ್ಯಾಗ ಕೂತದ, ಆ ನನಗೆ ಆಚಾರ ಕಟ್ತಾ ಅಲ್ಲಿ ಕಂತ ಕೇಳ ಒಂದಿನ ಒಂದಿನ ಅತ್ತಾಳೆ ಆಕಿ. ನೀ ಆಕಿನ ಸಪೋರ್ಟ್ ತಗೋ.
ಹಂಗಿಲ್ ಬಿಡು ಯವ್ವ, ಹಂಗೆ ಚಲೋ ಬಿಡು.
ಹಂಗಿಲ್ಲಲ್ಲ ನೋಡಾಕತ್ತಿ ಈಕಿ ತಿತ್ತಾಳೆ ಈಗ ಅಡ್ಡ ಕೈಲಿ. ಅವಾಗ ಆಕಿ ಏನ್ರ ಅಂದ ನನಗೆ ಹೇಳಕ್ ಬಾ, ನಿನ್ನ ತಲೆನ ಕೋದಿಲ್ಲ ಕತ್ತರಿಸ್ತೇನೆ ನಾನು.
ಬಂಗಾರ ಹುಚ್ಚು ಕೊಟ್ಟ, ಎಲ್ಲ ಹುಚ್ಚು ಕೊಟ್ಟ, ಹಂಗೆ ಮಾಡ್ತಾರವ.
ಬಂಗಾರ ಕೊಟ್ಟ ಉಪಕಾರ ಮಾಡ್ಯಾಳ ಏನು? ತವ್ರ ಮನ್ಯಾರ ಕೊಟ್ಟಾರ ಗಂಡ ಮನೆ ತಂದು ಕೊಟ್ಟಾಳ ಏನು ಉಪಕಾರ ಮಾಡ್ಯಾಳ ಮ್ಯಾಗ ಆಕಿ ಬೋಳಿ ಹೇಳಕತ್ತಾಳ ಆಕಿ. ತಂಗಿ ಇದು ಕೆಟ್ಟ ಹುಚ್ಚು ಪ್ಯಾದ್ಯ ಅದ, ಇದೇದು ಬಂಗಾರ ಮುಚ್ಚು ಅದು ಇದ್ರಾಗ ಹಾಕಿ ಕೀಲಿ ಹಾಕಿರ ಏನ್ ಮೊಬೈಲ್ ಬಿಡು ಕೈಯಾಗ ಬರೀ ಸಣ್ಣವ್ರಾಗ ಮೊಬೈಲ್ ಕೈ ಹಿಡಬಾರ್ದು. ಹೋಗಿ ಎದ್ದು ನಡಿ ಹೋಗ್, ಆಕಿಗೆ ಸಿಗಲಾರ್ದಂಗ ಮುಚ್ಚಿಟ್ಟು ಬಾ. ಏನು ಆಕೆ ಮತ್ತೆ ಅದಕ್ಕಾರ ಕೇಳ್ದ ಒಟ್ಟ ಕೊಡೋಂಗಿಲ್ಲ ಈಗ.
ಆಯ್ತು.
ಆಯ್ತು ಇಲ್ವಾ? ನಾ ಹೇಳ ನಾನೇ ಮಾಡ ನನ್ನ ಮಾತಿಗೆ ನಂಬಲ್ಲ. ಏನು ಹೆಂಗಾರ ಮಾಡಿ ಏನಾರ ಮಾಡಿ ಇನ್ನೊಂದ್ ಜರ ಬಂಗಾರದ ಮನ ರವ್ ಸಾತ್ ಹೋಗ್ಯಾಳ ಗೋರ್ಯಾಗ ರಗಡದ ಅದು ಈಟ ತೊಗೊಂಬಂದಾಳ ಹೆಸ್ರಿಗೆ ಇನ್ನೊಂದ್ ಜರ ಅದ ಅದೇಟ್ ತಗೊಂಡ್ ಕೊಟ್ರು ಚಲೋ, ಇಲ್ಲಾಂದ್ರೆ ಏನಾರ ಅಪ್ಪ ಅದು ಕೊಟ್ಟ ಕೇಸ ಮನೆ ಬಿಟ್ಟೆ ಓಡಿಸ್ಬಿಡೋಣ.
ಹಂಗೆ ಮಾಡಮವ್ವ.
ನೀನೇ ಮಾಡ್ಬೇಕಿದು.
ಈಗ ಸಣ್ಣ ಈಕಿ ಹಂಗೆ ಮಾಡ್ತಾಳ ಈಕಿ.
ಹಾ ಈಕಿದ ಏನ ಹಾ ಇದ್ರದ್ದು ಅನ್ನದ ಇದು ಹಿಂಗೆ ಬರ್ತದ ಏನ್ರ.
ಏ ನನ್ಗ್ಯಾಕ ನೀ ಎಲೆ ಬಿಟ್ಟಿ? ನೀ ಹೋಗಿ ಇಟ್ಟೆ ಇದ್ದೀನಿ ಜೋಟ್ನಾಗ ಏನಾಗಲ್ಲ, ನನಗೆ ಹೊಡ್ಲಿಕ್ ಬರ್ತೀನಿ ನೋಡ್ ಮತ್ತೆ ನೀನ್ ಅಂದ್ರ
ಹೋದ್ರ ಯಪ್ಪಗೆ ಅಲ್ಲಿ ಅದ್ಗೆ ಕನ್ನಡ ಒಳಗ್ ಹೋಗಿ ಹೊರಗೆ ಬರ್ತಾಳೆ ತಂಗಿ ಹಾರಾಡ್ತಾಳೆ ಇಲ್ಲಿ ಬೋಳಿಕಿ.
ಹಂಗ ಮಾಡ್ಬಾರ್ದು ಇನ್ನೊಬ್ರ ಹೆಣ್ಣಿಗೆ.
ಏ ನಿನ್ನಂತ ಬುದ್ಧಿ ಕಲಿಬೇಕ.
ನೀವು ಅರುವದ ಇಲ್ಲ, ನಾನು ಬಂದಿನತ್ತ ಅರುವದ ಎಲ್ಲಿನದ ಏನಾರು ಅದ ಏ ಹಿಂಗೆ ಮಾತಾಡ್ತಾರ ಏನು?
ಅರು ಅದ ಬಾ ಮನಾ ರೇಟ್ ಕೊಟ್ಟು ಕಳ್ಸಿದ ಅವ್ರಿಗೆ ನಡ್ಸ್ಕೊಳಕ್ ಬಂದಿಲ್ಲ, ಯಾರು ಮಾಡಿ ಬಂದಿದ್ದು ಇರು ನನ್ನ ಬಲ್ಲಿ.
ಬಂದಿದ್ದು ಇರು ನಾನು ಬಲ್ಲ
ಹಾ ನನಗ್ ಬುದ್ಧಿ ಕಲ್ಸ್ಕೊಟ್ಟಾಳ ನಾನು ಹೊಟ್ಟಿಲ್ಲ ಹುಟ್ಟಿಕ್ಕಿ ಬೋಳಿ
ನೋಡತ್ ಬೈತ ಮಗಳಿಗೆ
ಬೈತೀನಿ ಹಡ್ದಾಕಿನ ಯಾಕ ವಾದ ಹಾಕಲ್ಕತ್ತದೆ?
ನಡ್ದಾಕಿನ ಅಂತ. ಅಕ್ಕಿ ಕಳಸು ಸಣ್ಣ ಮಗಳಿಗೆ.
ಆಕೆ ನಿನಕ ಹುಷಾರ ಹೋಗಿ, ನೀ ಯಾತರ ಹುಷಾರಿದ ನನ್ನ ಚಕ್ರಮ್ಮ.
ನಾನು ಹುಷಾರಿದ್ದೀನಿ, ಅಕ್ಕಿನ ಗತ್ತಲೆ ಮಾಡಲ್ಲ.
ಇದ್ದಿ ಹುಷಾರಿ.
ಏನ್ ಕಮ್ಮಿದ್ದಿದ್ದಿ ಅವ್ವ? ಬಂದೇನು ಅವ್ವ ನೀ?
ಹೇಗಪ್ಪ ಹೇಗಪ್ಪ ಸಾಕು ವಾದ ಹಾಕದ್ ಬಿಡು. ಏನು ತಾಯಿ ಕೂಡ ನಿನಗೇನ ಗೊತ್ತ, ಅತಿಗಿದಾರ ಹರೆ ಹಾವ್ ಇದ್ದಂಗ ಈ ಗಾರ್ಡನ್ ಏನು ತುಂಬ್ತಾರ, ಈ ಕಡೆ ಮ್ಯಾಗಿಂದ ನಾಟಕ ಮಾಡ್ತಾರ ಗಪ್ಪ ಅಣ್ಣ.
ಹಂಗಿಲ್ಲ ಅಕ್ಕಿ, ಒಬ್ಬೊಬ್ಬರು ಇದ್ರು ಒಬ್ಬೊಬ್ಬರು ಇರ್ಲಿಲ್ಲ.
ಹಾ ಆಯ್ತು ಆಯ್ತು, ಆಕೆ ಏನಾರ ಅಂದ ನನ್ನ ಬಲೆ ಬಾ, ನನ್ ಕ್ಯೂ ಮಾಡಿನ ತೋರಿಸ್ತೀನಿ ನಾ. ಎಲ್ಲಿಟ್ಟಿ
ಅಲ್ಲಿ ಪೇಟೆಗೆ ಇಟ್ಟಿ.
ಇಟ್ಟಿದಿಲ್ಲ ಹೆಂಗಾರ ಮಾಡಿ ನಿಮ್ಮ ಅಣ್ಣಗ ಬೇಕಂತ ಹೇಳಿ ಆಕಿ ಅಡ್ಗೆ ಮಾಡ್ಲಕ್ ಹೋಗ್ಯಾಳ. ಆ ಉಪ್ಪರ್ ಜಾಸ್ತಿ ಹಾಕೋದು ಏನಾರ ಒಟ್ಟು ಏನಾರ ಮಾಡಿ ಒಟ್ಟು ಆಕಿಗೆ ಹಂಪರ್ ಬಿಡು.
ಏನ್ ಮಾಡೋಣ ಆಕಿ? ಈಕಿ ನಮ್ಮ ಮನ್ಯಾಗ ಇರಾಗ ಬ್ಯಾಡಕಿ ಬಾಳ ದರಿದ್ರ ಆಕಿ.
ದರಿದ್ರ ಎಂದು ಬಂದು ಕಾಲ್ ಹಾಕ್ಯದ ಅಂದ್ರೆ ದರಿದ್ರ ಇದೊಟ್ಟು ಬಂಗಾರ ಬೆಳಿತಂತ ನಾಟಕ ಮಾಡ್ತಾಳ. ಏನ್ ಅತ್ತಂದ್ರಿ ಅತ್ತಿ, ಏನ್ ಅತ್ತಂದ್ರಿ ಅತ್ತಿ, ಏನ್ ಜಗದಾಗ ಎಲ್ಲಿ ತರ್ತಾಳ ಏನೋ ಬಸ್ ನಿಂಗಿಕಿ.
ಅಟ್ಟ ತಂದ್ ಕೊಟ್ರು ಏನು
ಹೌದಲ್ಲ? ಏನ್ ಬಂಗಾರ ತವ್ರನ್ನ ಏನಕ್ಕೆ ಕಾಲ್ ತೊಳೆ ನಾವು ಹೋಗಿ ಏನ್ ಮಾಡ್ತಾರ ನೋಡ್ ಹೋರ್ರಿ, ನಾವ್ ಜರ ಆಡಿ ಬಿಡ್ತೀನಿ ಹೊರ ಕಡೆ.
ಅದು
ಹೇಳ ಹೋಗ್ ಕೈ ಕೈ ಕೆಲಸ ಮಾಡೋ ಹಾಕಿದ್ದು. ಹಾ ಹೋಗು ಹೋಗು.
ಮಾಡ್ತೀನಿ ಬಿಡು, ಏನ್ ಹೇಳ್ತಿ.
ಅತ್ತಿಗತ್ತ ಬಾಳ ನಡ್ದದ, ಅತ್ತಿಗೆ ಕೂಡ ಗೂಟ ಇಟ್ಟು ಹೋದ್ರ ಗೊತ್ತಾಗ್ತದ ಅತ್ತಿಗೆ.
ಚಾಲು ಮಾಡ್ರಿ ನೀರ.
ಹಾ ಚಾಲು ಮಾಡೇನಕ್ಕ.
ಹುಲ್ಲ ರೇಟ್ ಆಗ್ಯದ ಅಣ್ಣ ಇದು.
ಏ ಹುಲ್ಲು ಕಂಡಪಟ್ಟೆ ಆಗ್ಯದ ಅಕ್ಕ, ಏನ್ ಮಾಡ್ಬೇಕು?
ಅದೇ ನಮ್ಮ ಮನೆಯವ್ರ ಈ ಸುಜಾರ ನಾ ತವ್ರ ಮನೆ ಹೋಗಿದ್ದೆ ಅಣ್ಣ, ಆಕೆಲ್ಲ ಜರ ಹೊಲ್ ಕಡೆ ನೋಡ್ಕೊಂಡಿಲ್ಲ.
ಹಾ ಅಕ್ಕ.
ಆಯ್ತ್ ನಮ್ಮ ಮನೆಯವ್ರು ಬಂದಾರಲ್ಲ, ಆಳುಗಳು ಹಚ್ಚಿ ಕಿತ್ತಸ್ತಾರಣ್ಣ.
ಏನ್ ಭಾಳ ಬ್ಯಾಸರ ಹೊಂಟದಕ್ಕ ಹುಲ್ಲು ಕಿತ್ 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 ಈಗ ಕೈ ನೋಡಿ ಹಂಗಾಗ್ಯಾವ ನೋಡಕ್ಕ, ಕೈ ನೋಡು.
ಅಣ್ಣ ಎಂತ ಗುಳಿ ಆಗ್ಯಾವ.
ಹ್ಯಾಂಗ
ನಾ ಮನೆಯವ್ರಿಗೆ ಹೇಳಿದ್ರ ಕಿತ್ತಿರ್ಲಣ್ಣ.
ಇದು ಏನಕ್ಕ ರಕ್ತ ಜಮಗಟ್ಟ ನೋಡ.
ಏನ್ ಬಡ್ಕೊಂಡಿ ಅಣ್ಣ ಇದು?
ಎಲ್ಲ ಹುಲ್ ಕಿತ್ತದು ಮಾಡೋದಕ್ಕ ನೋಡಿದ.
ಆಯ್ತ್ ಆಯ್ತಣ್ಣ, ನಮ್ಮ ಮನೆಯವ್ರಿಗೆ ಹೇಳಿ ಕಿತ್ಲಕ್ ಹಚ್ತೀನಿ. ಅಟ್ಟೆನ ಹೈರಾಣ ಬೇಡ ಬೇಡ, ಎಟ್ಟತ್ತ ಅಟ್ಟೆ ಕಿತ್ತಣ್ಣ ನೀ.
ಓ, ಆಳ್ ಸಂಗಟ್ ಇಟ್ಟು ನಡ್ಸಿದಲ್ಲ ನೀ. ನಮ್ಮ ಅವ್ವ ಹೇಳ್ತೀನಿ ತಡಿ ಮಗಳ ನೀ. ಯವ್ವ, ಆ ಆಳ್ ಮನುಷ್ಯ ಸಂಗಟ್ಲ ಕೈ ಕೈ ಹಿಡ್ಕೊಂಡ್ ಮಾತಾಡಕತ್ತಾಳ.
ಅವನು ಕೂಡ ಆಕಿನ ಮಾತೇನ್ ತಂಗಿ?
ಯಾರಕ್ಕೂನುವ ನಂಗ್ ಗೊತ್ತಿಲ್ಲ. ನಾ ಏನೋ ನೋಡಕ್ ಹೋಗಿದ, ನನ್ ಚಪ್ಪಲ್ ಇದ್ದು ಅಲ್ಲಿ ಹಾಕೊಂಡ್ ಬಂದಿ ನೋಡ್ ಕಾಲಾಗ.
ಅದು ಹ್ಯಾಂಗಾರೆ ಆಯ್ತು ತಂಗಿ, ಆಕಿಂದ ಏನ್ ನಡ್ದದ ಅನ್ನೋ ಚಾಕರ ತಿಳಿವಲ್ದು. ಆಕಿನ ಕಾಲ್ನು ತಾರ್ಯಾಕಿಲ್ಲ, ಮನ್ಯಾಗ ಒಂದ್ ಅಡ್ಗಿ ಇಲ್ಲ, ಅಂಬಲಿ ಇಲ್ಲ, ಒಂದ್ ಚಾ ಕೊಡಂಗಿಲ್ಲ, ಒಂದ್ ನೀರ್ ಕೊಡಂಗಿಲ್ಲ, ಒಂದ್ ಏನೂ ಮಾಡಲಕ್ಕಿ. ಇದು ನಾ ಅಂತಂದ್ರ ಮಾತಾಕಿಗೆ ಬಾಳ ಹವಣೆ ಮೆಣಸಿಕಾಯಿ ಇಡ್ತದ. ನಿಮ್ಮ ಅಣ್ಣಗೆ ಹೇಳು, ಅವನಿಗೆ ತಂದು ಕರ್ಕೊಂಡ್ ಹೋಗಲ್ಲಿ.
ಆಯ್ತು ಯವ್ವ, ಅಣ್ಣಗೆ ಹೇಳ್ತೀನಿ. ಏಣ್ಣ?
ಓ.
ಹೇಳ ಸ್ವಲ್ಪ ನೀ ಮ್ಯಾಗ.
ಯಾಕೆ ತಂಗಿ, ಏನಾತು?
ಅಲ್ಲಿ ವೈನಿ ಇಲ್ಲ, ಆ ಆಳ್ ಮನುಷ್ಯ ಇಲ್ಲ, ಆ ಸಂಗಡ ಕೈ ಕೈ ಹಿಡಿದು ಮಾತಾಡಕತ್ತಾಳ.
ಏ, ಏನ್ ಮಾತಾಡ್ತಿ ಸಣ್ಣಕ್ಕಾಗಿ? ತಿಳಿತಿದ್ದಿಲ್ಲ, ಸ್ವಲ್ಪ ಬುದ್ಧಿ ಇದ್ದಿಲ್ಲ ನನಗ?
ಏ ಅಣ್ಣ, ನಂಗೆ ಬದರ್ಸ್ತಿಲ್ಲ, ಅಲ್ಲಿ ನೋಡ್ ನಡೀನಿ.
ಏನ್ ನೋಡ್ತಿ? ನನ್ನ ಹೆಂಡತಿ ಮ್ಯಾಗ ನಂಬಿಕೆ ನನಗ, ಹೋಗ ಸಣ್ಣಕ್ಕಾಗಿ.
ಏ ನಂಬಿಕೆ ನೋಡಕತ್ ಬಾ, ಅಲ್ಲಿ ತೋರಿಸ್ತೀನಿ ನಂಗ ನಂಬಿಕೆ ಆತ.
ನಡಿ.
ಎಲ್ಲಿ ನಂಬಿಕೆ ಇಟ್ಟಾನ ಇಲ್ಲ, ಬಾ ತೋರಿಸ್ತೀನಿ ನಂಗ.
ನಡಿ.
ನೋಡಲ್ಲಿ.
ಇದನ್ನ ನಡ್ಸಾಳ ಅನ್ನಕ್ಕೆ ಆಟ ನಡಿ.
ನನ್ ಮಾತಿಗೂ ನಂಬಿಕೆ ಇಟ್ಟಿದ್ದಿಲ್ಲಲ್ಲ ನೀ.
ಏ, ಏನ್ ಮಾಡಾಕತ್ತೀನಿ ಇಲ್ಲಿ?
ಇಲ್ಲ ಇಲ್ರಿ, ಅಣ್ಣಗ ಗುಳಿ ಎದ್ದೋತ್ರಿ, ಹುಲ್ಲು ಕಿತ್ತಿ ಅದೇ ತೋರ್ಸ್ಲತ್ತಿದ, ಅದು ಎಟ್ಟಾಗ್ಯಾವ ನೋಡತ್ತೆ.
ವೈನಿ, ನಮ್ಮನೆ ಯಾಬಾಡ್ನಿ, ನಮಗೆಲ್ಲ ಗೊತ್ತಾಗ್ತದ.
ಅವಿ
ಯಾವ ಅವಿ, ನಮಗ ಅಕ್ಕ ತಂಗಿಯರಿಲ್ಲ, ಯಾರು ಇಲ್ಲ. ಅಕ್ಕ ಅಂತ ಹೇಳಕ್ಕೆ ಕೈ ನೋಡಕ ಅಂತ ಹೇಳಕತ್ತಿ ನಾನು.
ಅವಿ ನೀ ಹಂಗ್ಯಾಕ್ರಿ ನನ್?
ಅವ ಆಳ್ ಮನುಷ್ಯ, ನಮ್ಮ ಮನಿ ಆಳ್ ಮನುಷ್ಯವ, ನಮ್ಮ ಹೊಲ್ದಾಗ ದುಡಿಯವ, ಅವನ್ ಕೈ ಹಿಡಿತೀನಿ ನೀನು?
ಇಲ್ರಿ, ಅಣ್ಣ ಸರಿ ಅದನ್ರಿ, ಆ ಕಿತ್ತು ಹುಲ್ಲ ಕೈ ಬ್ಯಾನಾಗ್ಯಾವನ.
ಇಷ್ಟು ದಿನ ನಾನ್ ನಿನ್ ಮ್ಯಾಗ ಬಾಳ ನಂಬಿಕೆ ಇಟ್ಟಿದ್ಯಾ, ನನ್ನ ಹೆಂಡತಿ ಹಂತಾಕಿ ಹಿಂತಾಕಿ ಅಂತ ಹೇಳಿ. ನಿನ್ ಮ್ಯಾಗ ಯಾವತ್ತೂ ಸಂಶಯ ಪಟ್ಟಿದ್ದಿಲ್ಲ ನಾನು.
ಏ ಅಣ್ಣ, ಅಕ್ಕ ಅಂತ ಹೇಳಿ ನಾನು ಕೈ ನೋಡಕ ಹಿಂಗಾಗ ಹುಲ್ ಕಿತ್ ಕಿತ್ತಿ ಅಂತ ನಾ ಅನ್ಕತ್ತೀನಿ.
ನೀ ಸುಮ್ಕೊಂಡ್ರಪ್ಪ, ನಮ್ಮನೆ ನಮಗ್ ಗೊತ್ತದ,
ಒಂದ್
ಈ ತರ ಸಂಶಯ ಮಾಡಿದ್ರಲ್ಲ
ನೀ ಏನ್ ಹೇಳ್ತಿ?
ಅವಿ ನನ್ ಮ್ಯಾಗ ಸಂಶಯ ಹಿಡಿತೀನಿ, ಗೊತ್ತಾಗಲ್ಲ ಇದು ಕಿತ್ಲತ್ರ ಅಣ್ಣನ್ ಸಮಾನ ಅದಾನ.
ಹೋಗದ ಚಾಪಿ ಹಾಕೊಂಡು.
ಆ ದೂರ್ಲಿಂತ ಮಾತಾಡ್ಬೇಕಲ್ಲ, ಆಳ್ ಮನುಷ್ಯ ಯಾರು ಮನಿ ಮನುಷ್ಯ ಯಾರು ಗೊತ್ತಾಗಲ್ಲ ನನಗ, ಬುದ್ಧಿಲ್ಲ. ಒಂದ್ ದಿನಾರ ಗಂಡನ ಕೈ ಹಿಡಿದ್ ನೋಡಿ ಏನೋ ರೀ, ನಿಮ್ಗೆ ಏನಾಗೈತಿ, ಕೈ ಕಾಲು ಬ್ಯಾನಿ ಏನ್ರ ಒಂದ್ ದಿನಾರ ಒತ್ತಿ ನನಗೆ ಏನ್ರ ಏನ್ರ ಮಾಡಿ ಆಳ್ ಮನುಷ್ಯ ಕೈ ಹಿಡಿತಿ.
ರೀ, ನೀವ್ ನನ್ ಮೇಲೆ ಡೌಟ್ ಹಿಡಿತೀರಿ, ಅಷ್ಟು ನನ್ ಮೇಲೆ ನಂಬಿಕೆ ಇಲ್ಲ
ಮೊದಲ್ ನಂಬಿಕೆ ಇತ್ತು, ಈಗ ನಂಬಿಕೆ ಇಲ್ಲ, ಕಳ್ಕೊಂತೀನಿ ಅದನ್ನೆಲ್ಲ. ಬಿಡಿದ್ ಹೋಗಿ ಬಾ, ನಿನ್ನ ತವ್ರ ಮನಿ ಕಳಿಸ್ತೀನಿ ಬಾ ಅಲ್ಲಿ.
ರೀ.
ನಡಿ ನೀ. ನೀನಪ್ಪ ಮಸೆ ಕೆಲಸ ಮಾಡಕಲ್ಲಿ ಮೊದಲ.
ಏ ಬಾ ತಂಗಿ, ಬಿಡ್ಬೇಕ್ ನಿನಗ, ಬಿಡ್ತೀನಿ ಬಾ. ಯವ್ವ, ಈಕಿ ಏನೇನ್ ಮಾಡಾಕತ್ತಾಳ ಅಂತ ನೋಡಿ ಏನ್ ಸ್ವಲ್ಪ ನೋಡ್ತಿ?
ನಾಕ್ ನೋಡಿ.
ಮತ್ ಯಾರ್ ನೋಡ್ಬೇಕು ಮನ್ಯಾಗ? ನೀ ಮನ್ಯಾಗ ಇರ್ತಿ ನೋಡು.
ನೀ ನೋಡು, ಆಳಾಗಂಡ ನೀ ನಾನಾ?
ಆಳ ಗಂಡ ನೋಡ್ಬೇಕ, ಅತ್ತೆ ನೋಡ್ಬೇಕ. ಅತ್ತೆ ಏನಾರ ನನ್ನ ಮೌ ಚಲೋ ಇಲ್ಲ, ನಮ್ಮ ಮೌನ ಗುಣ ಚಲೋ ಇಲ್ಲ ಅಂತ ಹೆಂಡತಿ ಕಲಿಸ್ತಿ.
ಬಿಡಿಯವ, ಅಲ್ಲಿ ಏನ್ ಮಾಡ್ಯ ಗೊತ್ತು ಹೊಲ್ದಾಗ?
ಏನ್ ಮಾಡುದು?
ಆಳ ಮನುಷ್ಯನ ಕೈ ಹಿಡಿದು ಕೈ ಕೈ ಹಿಡ್ಕೊಂಡ್ ಮಾತಾಡಕತ್ತಾರ ಇವ್ರು.
ನನ್ನ ಮಗಳು ಏ ಗಪ್ಪ ಮತ್ತ ಬಾಯ. ಈಕೆ ಬಂದ್ ನನಗೆ ಹೇಳಿದಳು, ಯಾವ ನಿಮ್ಮ ಅಣ್ಣ ನನಗ ನಂಬಂಗಿಲ್ಲ, ಹೆಂಡತಿಗೆ ನಂಬತಾನವ, ನೀನೇ ಹೋಗಿ ಹೇಳು ತೋರ್ಸತ್ ಹೇಳ್ದನ.
ನೀ ಮಾತಾಡ್ಬೇಡ, ನಮ್ಮ ಅಣ್ಣ ಹೇಳಕತ್ತಾನ ಅಲ್ಲಿ, ನೀನ್ ಹೇಳ್ತಿ?
ಈಗ ಏನ್ ಮಾಡ್ಬೇಕು ಹೇಳವ? ಈ ಇಟ್ಕೊಂಡ ಕಳ್ಸೋನಾಕಿನ್ ತವ್ರ ಮನೆಗೆ.
ಯಾವತ್ತ ಒಂದಿನ ಹೇಳಿನಿ, ಇದು ಹೆಣ್ಣು ಚಲೋ ಇಲ್ಲಪ್ಪ, ಇದು ಫಾಜಿಲ್ ಹೆಣ್ಣದ, ಇದು ನಮ್ಮ ಮನ್ಯಾಗ ಬೇಡ, ಇದಕ್ಕೆ ಹೋಯ್ತು ಅವ್ರ ಮನೆಗೆ ಹಚ್ಚಂದಿ ನಾನು. ನಿನ್ನ ಸೊಕ್ಕ ನಿನ್ನ ಮೈಯ ನೀ ಅಡ್ಡ ತಂದು ಮನ್ಯಾಗ ಇಟ್ಕೊಂಡ್ ಕೂತಿದ್ದ. ಅದಕ್ಕೆ ನಾ ಏನ್ ಮಾಡಿ ನಿಂತು ಹೊಯ್ಕೋ
ನಾ ಯಾಕ್ ಬಿಟ್ಟು ಬರ್ಲಿ ತವ್ರ ಮನೆಗೆ ಹೋಗಿ? ಇಲ್ಲಿಂದ ಓದ್ ಕಳಿಸ್ತೀನಿ ಆಕಿ. ಹೋಗ್ ಬ್ಯಾಗ್ ತಗೋ ನಡಿನಿ.
ಕಳಸು. ಯಾವ ನಾನು ಮುಂದೆ ಏನೋ ಬಂಟಾಟ ಮಾಡಬೇಡ, ನೀ ಬಾಳ ಆಕ್ರಿ ದಲಿದ್ರಿದ್ದಿ, ದಲಿದ್ರಿದ್ದೀನಿ, ದಲಿದ್ರಿ ನೀ, ನನ್ನ ಮುಂದೆ ನಿಂದಿರ್ಬೇಡ. ನಡಿ ನಡಿ, ಎದ್ದು ನಡಿ.
ನಡಿ ಹೋ ಮನೆಗೆ.
ಯಾರು ನಿನಗ ಅವತ್ತೇ ಹೇಳಿನ ಒಂದಿನ ಈಕಿಗೆ ಇಟ್ಕೋಬೇಡ, ಈಕೆ ಬಾಳ ಫಾಜಿಲ್ ಹೇಳ ಅಂತ ಹೇಳಿ ನಾನು ನಿನಗ. ನೀ ಮಾಡಿದ ಆಟ ನೋಡಿ ಯಾರ್ದು ಖಾರ.
ಯಾವ ಅವಾಗ ನನ್ಗೆ ಗೊತ್ತಾಗ್ಲಿಲ್ಲ, ನನ್ ಹೆಂಡತಿ ಬಾಳ ಚಲೋ ಅಂತಾಕಿ ಹಿಂತಾಕಿ ಅಂತ ಮಾಡಿ ನಂಬಿದ್ನ ನಿನಗ.
ಹಾ, 2 ವರ್ಷ ಆಯ್ತು ನನ್ನ ಮಗಳು ಗಂಡನ ಮನೆ ಬಂದು ಕೂತ ಬಿಟ್ಟು ಬಂದು ಕೂತಾಳಿಲಿ, ಒಂದಿನ ರೋಡಿಗೆ ಹೋಗಿ ನಿಂತಿಲ್ಲ, ಬರೀ ಸೊಸೆಯಾಗಿ ನನ್ನ ಮಾನ ಮರದ ಕಾಳ್ದಿಟ್ಟಿದ್ದಿ. ನಡಿ ಎದ್ದು ಮ್ಯಾಗ, ಹೇಳು ಹಿಡಿಯ ಹಿಡಿ ಈಕಿಗೆ
ಹೇಳ ಎದ್ದೇಳ, ನಿಂದ್ರ ಬಡಿ, ನನ್ ಕಣ್ಣಿದ್ರಾಗ ನಿಂದ್ರ ಬನ್ನಿ, ಎದ್ದೇಳ ಹೇಳ.
ಬ್ಯಾಗ್ ನಡಿ ನಡಿ.
ಯಾಕೋ ಇನ್ನು ಏನಾಯ್ತು ಯಾಕಣ್ಣ?
ಹಾ ಏನಾಯ್ತು ಹೇಳ್ತಿದ್ದಿಲ್ಲ ಆಕಿರ ಕೈ ಆಕಿರ ಕಡೆ ಮಾತಾಡ್ತಿದ್ದಿ.
ಹ
ಅದ್ ಹೊಲ್ದಾಗ ಆ ಮನುಷ್ಯನ ಕೈ ಕೈ ಹಿಡಿದು ಮಾತಾಡಕತ್ತ ಆಕಿದ್ ನೋಡಿ ನಾಳೆಗೆ ನೀವೇ ಇದೇ ಕಲ್ತು ನನ್ನ ಮಾನ ಮರ್ಯಾದೆ ಹರಾಜ್ ಕಚ್ಚಿಡ್ತೀರಿ ನಾ.
ಏನಿದ್ದೆ ಅವ್ವ ನೀ ಎಂತಾಕಿದ್ದಿದಿ? ಯಾಕಣ್ಣ ನಿನ್ ಹೆಣ್ತ ನನಗ್ ತಿಳಿಯಲ್ಲ,
ತಂಗಿ ನಿನಗ್ ಗೊತ್ತಿಲ್ಲ ಸುಮೂರ, ನಾ ಕಣ್ಣಿಲೆ ನೋಡಿನ ಆಕಿಗೆ,
ನಿನ್ ಹೆಣ್ತ ಎಂತಕ ನನಗ್ ಗೊತ್ತಾಗಲ್ಲ.
ನಾ ಕಣ್ಣಿಲೆ ನೋಡಿನಿ.
ಹ್ಯಾಂಗ ತಂದೆ ಏನ್ ಕಣ್ಣಿಲ್ ನೋಡ್ತಿ? ಚುಗುಳ್ ಚುಚ್ಚಕ ಆಕಿ ಮಾತ್ ಕೇಳ್ತ್ರಿ ನೋಡವ್ವ. ಆ ಏನ್ ಮಾಡ್ಯಾರ ಅವ್ರು?
ನೋಡ್ದಿ ಹ್ಯಾಂಗ ಆಕಿ, ನಿನಗೇನು ಗೊತ್ತದ? ಸರಿ ಕಡೆ ದೂರ ಹೋಗ್ರಿ ಕಡೆ ಆಗಿ ನಡಿ, ಆ ಒಗಡೆ ಬ್ಯಾಗ್ ಹಾಕಿದ್ದು ಹೋಗು ನಡೀತು ಅದು ಹಾಳೆ ನೋಡಬೇಡ ನಡಿ.
ಬೇಡವ್ವ ಹಂಗ ಮಾಡ್ ಅಣ್ಣ, ಮತ್ತೊಬ್ಬರ ಮಾತ್ ಕೇಳಿ ನೀನ್ ಸಂಸಾರ ಹಾಳ್ ಮಾಡ್ಕೊತಿಲ್ಲ. ಎಂತ ಇದ್ದಿದೀನಿ ನಿನ್ ಹೆಂಡತಿಗೆ ಹೊರಗ್ ಹಾಕ್ತಿ?
ತಂಗಿ ಯಾರ ಮಾತು ಕೇಳಿಲ್ಲ, ನಾನ್ ಕಣ್ಣಿಲೆ ನೋಡಿನಿ ನಾನು.
ಏ ಹಲ್ಕಟ, ಆ ಹಲ್ಕಟ ಕಣ್ಣೆಲ್ಲ ನೋಡೋಣ ಮಾರ್ಕೊಂಡು ಗಂಡನ ಹರೆ ಹಾವು ಇದ್ದಂಗ.
ಅಯ್ಯಪ್ಪ, ನೀ ಹೆಂಡತಿ ಮ್ಯಾಗೆ ನಂಬಿಕೆ ಏನ್ ಮಾತಾಡ್ತಿ ಬಿಡ ಅವನಿ. ಹಾ, ನಿನಗ್ ಜರಾನೆ ತಲೆ ತುಂಬ ಆಯ್ತು, ಅದೇ ದೊಡ್ಡ ಮಾಡ್ಕೊತ ಕುಂದಿರ್ತಿ ಗುಡ್ಡ.
ಹಾ ಆ ಹರೆ ಹಾವು ಇದ್ದಂಗ ಗಂಡ.
ಆ ಏನಿದ್ರೆ ನೀವು ಏನಿದ್ರೆ ಏನ ಹಾಕಿಟ್ಟಿದ್ದೀರಿ ಮುಂಗ್ಲೆ ಅಂತ ಏನ್ ಮಾಡಿನ ನೋಡ.
ಹಾ ಏ ಇಕ್ಕಿಗಿನ ಗಂಡ ಮನೆ ಕಳ್ಸೋದಿಲ್ಲ. ಏ ಹೋಗಾರ ಗಂಡ ಮನೆ ನಡಿ, ಗೊತ್ತಾಗ್ತದ. ಗಂಡಕ್ ಬಿಟ್ಟು ಬಂದು ಕೂತಿದ್ ನೋಡಿ ಇಲ್ಲಿ, ನನಗ್ ಉಗುಳ್ಸಲ್ಕತ್ತಿದ್ ನೋಡಿ, ನೀನೇ ನಡಿ.
ಹಾ, ನಾ ಗಂಡು ಮನಿ ಬಂದ್ ಕೂತೀನಿ, ಆಕಿಗನು ಗಂಡು ಮನಿ ಬಿಟ್ಕರ್ ತೋರ್ ಮನಿ ಹಚ್ಕೊಡ್ತೀರಿ.
ಮತ್ತ ಹೆಂಗ್ ಮಾಡಕತ್ತಾಳ? ನೀ ಏನು ಮಾಡ್ಲಾರ್ದ ನೀನ್ ಕಳ್ಸ್ಯಾರ, ಆಕೆ ಅಂತದ್ ಮಾಡಿದ್ರು ಇಟ್ಕೋಬೇಕನ್ನ ಇಲ್ಲಿ.
ಅಂತದೇನ್ ಮಾಡ ಹಂಗ ಹಂಗ ಕಾಣಿಸ್ತಾಳ್ರಿ ಪಾಪ.
ಹಿಂಗ ಆ ಆಳ್ ಮನುಷ್ಯನ ಕೂಡ ಕೈ ಹಿಂಗ್ ಕೈ ಹಿಡಿದು ನೋಡ್ತಾರ ಆಳ್ ಮನುಷ್ಯಾಗ.
ಏನ್ರ ಆಗಿರ್ಬೇಕು, ನೋಡಿರ್ಬೇಕು.
ಏನ್ ಏನ್ರ ಆತದ?
ಹೈ
ಸುಮ್ ಕುದಿರ್ತೀರ, ನೀವ್ ಆಡಕತ್ತಾರ?
ನೀನ
ಯವ್ವ
ನಾ ಹೇಳ್ತೀನಿ ಏನ್ ಮುಂದಾಕಿ ಗಪ್ಪ ಗಪ್ಪ ಸಾಕು.
ಎಂತ ಹುಟ್ಟಿದ್ದ ನೀನ ನೀ?
ಇನ್ ಮುಂದೆ ಆಕಿಗೆ ನಮ್ಮ ಮನೆ ಬಾಕಿಲ್ ತರಬೇಡಿ, ಹೇಳ್ತೀನಿ.
ಆಕಿಗೂ ತರಂಗಿಲ್ಲ, ಆಕಿನ ಸಪೋರ್ಟ್ ಮಾಡ್ತಾಳ, ಈಕಿಗೂ ಇಟ್ಕೋಬೇಡ.
ಈಕಿಗೂ ಕಳಿಸ್ತೀನಿ, ಅದೇ ಸಾಯ್ಲಿ ಅವ್ರ ಗಂಡ ಮನ್ಯಾಗ.
ತಂಗಿ ಹೋಗ್,
ಹೋಗ್ತೀನಿ.
ಹಾ ಹೋಗ್
ಹಾ ಹೋಗ್ತೀನಿ ಬಿಡ.
ನಿನ್ ಗಂಡ ಮನೆಗೆ ಹೋಗ್ಬಿಡ್ನಿ ಹೋಗ್.
ನಡಿ.
ಯಾಕೆ ಸೊಟ್ಟಿ ಬೇಕಿ ಇಲ್ಲಿ?
ನೀ ಮಾತಾಡ್ಬಾರ್ದು ಜಾಸ್ತಿ. ನಿಂದ ನಂದು ನಂದು ಏನೇ ಇಲ್ಲ ಇಲ್ಲಿ ಈಗ ಹೇಳಕತ್ತೀನಿ.
ಅಯ್ಯಯ್ಯ, ಹೋಗವ ಸಂಗವ, ಹೋಗ್ ಗಂಡ ಮನೆಗೆ ಹೋಗ್ ಹೋಗ್ ಹೋಗ್.
ಹೋಗ್ತೀನಿ. ಹಾ ಪಾಪ ತಾಯಿಲ್ಲ ತಬ್ಬಲಿ ಅದ ಅದು ಅದ್ರ ಅತ್ತಿಗೆ ಬಿ ಸೇರಲ್ಲ, ನೀನು ಸೇರಲ್ಲ. ಲೇವ ನೀ ಏನಿದ್ದಿದಿ?
ಹಾ, ಈಗ ನೋಡಿ ಆಕಿನ ಮ್ಯಾಗ ಎರಡು ಮಾಯ ಬಂದದಕ್ಕೆ ತಾಯಿಲು ತಪ್ಪಲ್ ಹೇಳತ್ತಕ್ಕಿ.
ಈಕಿಗೇನು ಕಂಡದೇನ್ ಯಾಕಿಂದು?
ಯಾರಿಗ್ ಗೊತ್ತಾ ಈಕಿಗೆ ಏನಾರು ಸಪೋರ್ಟ್ ಮಾಡ್ತಾಳೆ ಆಕಿ. ನಡಿ ಆಕಿಗೆ ಇದೇ ಕಾವನ ಗಂಡ ಮನೆಗಾರ ಹೋಲಿ ಯವ್ವ, ನನ್ನ ಹೆಸರ ತರ್ಲಿ ನಡದಕ್ಕಿ ಹೋರಿ ಆ ಕಡೆ.
ಯವ್ವ ನಡಿ, ಈಕಿ ತಂಗಿ ಹೊರಗೆ ಹಾಕೋಣಕಿ ಇನ್ನ
ಹಾ, ಇಲ್ಲ ಹೋರಿ ಆಕಿನ ಗಂಡ ಮನೆಗೆ ಹೋರಿ, ಸುಮ್ ಕುಂದ್ರಿ ಸೊಕ್ಕ ಮಾಡ್ದಾಕಿನ.
ಬಾ ಒಳಗೆ ಸೇರ್ತಿಲ್ಲ.
ನಿನಗೆ ಹೇಳ್ತೀನಿ, ಆಕೆ ತವ್ರ ಮನೆಗೆ ಹೋಗಿ ನಾಟಕ ಮಾಡ್ತಾ ಆಕೆ ಅಲ್ಲೇ ಬೀಳ್ಯಾರ ಅತ್ತಿಗೆ ಕೂಡ ಗುದ್ದಾಡಿ ತರಬಾಡಕಿ
ಬರಂಗಿಲ್ಲ ಆಕಿಗೆ.
ಒಂದೇ ಅಣ್ಣ ತಂದಂದ್ರ ನೀನು ಹೋಗಿ ಸಂಕಟ.
ಬರ್ಲಿ. ಅವ್ರ ಅಣ್ಣ ಅತ್ತಿಗೆ ಬರ್ತಾರ, ಬೋವ ಬಿಟ್ಕೊತ ನಾಟಕ ಮಾಡ್ಕೊತ ಅವ್ರು ಬರ್ಲಿ, ಹೇಳ್ತೀನಿ ಅವ್ರಿಗೆ.
ಹಾ, ಕಣ್ಣೀರ್ ನೋಡಿ ಹೆಂಗ್ ಸುಮ್ಮರ್ತಾರ ಮನುಷ್ಯ.
ಹಾ, ಮತ್ತ ಯಾರ್ದಾರ ಮನೆ ಒಬ್ರು ಕಳ್ಯಾರಂತ ಬೋಳ್ಯಾರ ಇವ್ರು. ಇವ್ರಿಗೆ ಮಾನ ಮರದ ಗೊತ್ತಿಲ್ಲ. ಹೊಲ್ದಾರ ಆ ಮನುಷ್ಯ ಕೈ ಹಿಡ್ದ ಯಾ ಹಾಳಿ ಹೋಗಿ ನಿಂತು ಬಾತ್ ಬಾಯ್ ತರ್ಕೊಂಡ್ ನೋಡ್ದ ಹಿಂಗ ಮಾಡಿ ಮತ್ತಾರ ಒಬ್ರು ಕಾಯ್ತಾ ಇರ್ತಾರ.
ಯವ್ವ, ಇದು ಎಲ್ಲ ಕಣ್ಣಿಲ್ಲೇ ನೋಡಿ ನಂಗೆ ಬಾಳ ಟೆನ್ಷನ್ ಆಗೈತಿ. ನಾ ಹೋಗಿ ಒಬ್ಬನೇ ಎಲ್ಲಾರು ದೂರ ಕುಂದಿರ್ತೀನಿ.
ಹೋಗು, ಒಂದ್ ಎಮ್ಮೆ ಹುಚ್ಚು ಪುಡಿ ನಿಶೆ ಆಗ್ತದ ಮೊಕ್ಕ ಹೋಗಿ.
ಅದಕ್ಕೆ ಬಂಗಾರ ತಂದು
ಅದು ಏನು ಅವ್ರು ಬಂಗಾರ ತಂದಾಳ ಬೋಳಿ ಏನು ನಾ ನಾ ಅಂತ ಕುಣಿಲಕತ್ತಾಳ ಮೂಗು ಮ್ಯಾಲ ಮಾಡ್ಕೋದಕ್ಯಾರ.
ಯಾರ ಬಲ್ಲಿ ಬಂಗಾರ ಇಲ್ಲ, ಅವತ್ತ ನಬೇಕನ್ ಬಲ್ಲಿ ಅದ ಬಂಗಾರ.
ನೋಡ್ಲ, ಏನ್ ಇಕಡೆ ಬಂಗಾರ ತಂದಾಳ ಮಾಡಸ ಖರೇನೆ ನೋಡು.
ಖರೇನಿವ?
ಹಾ, ಅಂತ ಅನೇನ ಈಕಿ ಎಲ್ಲ ಅದು ನಿಮ್ಮ ಅಕ್ಕ ಈಕಿ ಗಂಡ ಮನೆ ಕಳ್ಸಂ ತಂಗಿ ಇದೇ ಕಾವನ್ಯ ತಾವು
ಈಕನು ಬಾ ನಡ್ಸ ತೋರ ಮನ್ಯಾಗ ಕೂತೀನಿ. ಈಕನು ಬಾಳ ಅದ ನಾಟಕ.
ಹಾ, ಎಷ್ಟ್ ಅಕ್ಕನ ಸಪೋರ್ಟಿಗೆ ಬರ್ತಾಳ ನೋಡಂದ್ರ ಅಣ್ಣಗೂ ಬೈತಾಳ, ನಮಗೂ ಬೈತಾಳ, ತಾಯಿ ಅನ್ನಕ್ಕೆ ಮಾತು ಇಲ್ಲಿಕ್ಕಿಗೆ ಆಗದಕ್ಕಿಗೆ
ಆಕಿನ ಆಕಿ ನೋಡಂಕ ಕಂಡಿಲಕ್ಕಿ ಅದಕ್ಕೆ ನಡ್ಸಾಳ.
ಆಕಿಗೆ ತೋರ್ಸದಿತ್ತ ಜರ ಕಣ್ಣ ಹೊಡ್ಕೊಂಡ್ ನೋಡ್ಕೊತೇಳ ಆಕಿ ಊಟ.
ನನಗೇನು ಗೊತ್ತವ ಈಕಿ ಹಿಂಗಳ ಅನ್ನೋದು ಗಜರ್ ನಾಯಿಗೆ ಅದು.
ಆಯ್ತು ಬಿಡು, ಹೋಯ್ತು ಹಂಪರ್ಕೊಂಡ್ ಬೇಡ ಸಂಕ್ರಾಂತಿ
ಬಂದ್ ನೋಡು, ಖುಷಿ ತೊಂದೆ ಬರ್ತೋಡ ಎಲ್ಲದಕ್ಕೂ.
ಹೋಲ್ ಬಿಡು ಗಂಡ ಮನೆ.
ನಮ್ಮ ಅವ್ವರಿ ಇಲ್ಲ, ನಮ್ಮ ಅತ್ತಿ ಒಳಗೆ ನಮ್ಮ ಅವ್ವ ಕಂಡಿದ. ಆದ್ರ ನಮ್ಮ ಅತ್ತಿ ಈ ತರ ನಮ್ಮ ಮ್ಯಾಲ ತಪ್ಪು ತಿಳ್ಕೊತಾಳ ಅನ್ಕೊಂಡಿದ್ದಿಲ್ಲ. ಈಗ ನಮ್ಮ ವೈನಿಗೆ ಏನಂತ ಮೋತಿ ತೋರಿಸ್ಬೇಕು? ಹೆಣ್ಣ ಹೊರಗ್ ಹೋದ್ರು ಒಂದ್ ಮಾತ, ತವ್ರ ಮನ್ಯಾಗ ಒಂದಿದ್ರು ಮಾತ, ಹಂಗೆ ಇರ್ಲಕ್ಕ ಸಹಿಸ್ಕೊಂಡಿರ್ಬೇಕಂದ್ರ ನಮ್ಮ ಅತ್ತಿದ ಆತರ. ಈಗ ಹೊರಗ್ ಹೋಗ್ಬೇಕ, ಮನಿಗ್ ಹೋಗ್ಬೇಕ. ನಾವ್ ಹೊರಗ್ ಹೋದಂದ್ರ ನಮ್ಮ ಅಣ್ಣಗ್ ಮಂದಿ ಮಾತಾಡ್ತಾರ, ನಿಮ್ ತಂಗಿ ಅವನ್ ಕೂಡಾನೇ ಓಡೋದು ಅಂತೇಳಿ. ಏನೇ ಪರಿಸ್ಥಿತಿ ಇರ್ಲಕ್ಕ ನಮ್ಮ ಅಣ್ಣನ್ ಮನೆಗೆ ಇರ್ಬೇಕು, ನಾ ನಮ್ಮ ಅಣ್ಣನ್ ಮನೆಗೆ ಇರ್ಬೇಕು.
ನಡಿಯವ್ವ, ಮನ್ಯಾಗ ಸಂತೆ ಏನೂ ಇಲ್ಲ, ಸಂತಿಯರ್ ತಗೊಂಬರ್ಬೇಕು. ಯವ್ವ ಬಂದಳೆ ಮತ್ತ ಮೆರವಣಿಗೆ ತಕೊಂಡು ಹೋಗಿ 2 ದಿನ ಆಗಿಲ್ಲ. ಏಯ್ ಬಾ, ಮತ್ತ ಬಂದ ನಿಮ್ ತಂಗಿ ಹೊಡ್ಕೊಂಡು. ಯಾಕ ಅಂದ್ರ ಆಕೆನ್ ದಕ್ತಾಳೇನು?
ಓ ಬ್ಯಾಗ ಏನ್ ಎಲ್ಲಿ ಏನ್ ಮಾತಾಡಕತ್ತಿ ನೀನು?
ಅಣ್ಣ, ನನ್ನ ಮ್ಯಾಲ್ ತಪ್ಪು ಹೊರ್ಸಿ ಒಟ್ಟು ಬಂಗಾರ ಕಸ್ಕೊಂಡ್ ಬಿಟ್ರಣ್ಣ.
ಹಾ ಗೊತ್ತದ ನಿಂದು ಬೋರಂಗಿತನ. ಹಾ
ಏನೇ ಮಾತಾಡ್ಕೋಬಾರ್ದು ಸುಳ್ ಸುಳ್ಳೆ. ನನ್ ತಂಗಿ ಬರೋದ್ ನನಗ್ ಗೊತ್ತಿಲ್ಲ ಏನ್ ನನಗ?
ಏ ಹೋಗು, ಈಕಿದೇನ್ ಈಕಿದ ಈಕಿ ಮಾಡ್ತಾ ಈಕಿ.
ಏನ್ ಹೋಗು, ಏನು
ವೈನಿ, ಕೈ ಮುಗಿತೀನಿ, ಬೇಕಾದ್ರೆ ಕಾಲ್ ಹಿಡ್ತೀನಿ, ನಂದ್ ಏನೂ ತಪ್ಪಿಲ್ರಿ ವೈನಿ.
ಹಾ ನಂದೇನ್ ಕಾಲ್ ಹಿಡಿಬೇಡ, ಏನ್ ತಪ್ಪ ಅಪ್ಪ ಅಲ್ಲಿ ನಿಮ್ಮ ಅತ್ತಿ ಬಳಿ ಕೇಳ್ತೀನಿ ನಡಿ. ಹಾ ಕರೇನೆ
ಏನ್ ಕೇಳಕ್, ಏನ್ ಕೇಳಕ್, ಏನ್ ಕೇಳಕ್ ನೀ?
ನಾ ಕೇಳ್ತೀನಿ ಈಕಿ ಅದಕ್ಕ ಹೊರಗ್ ಹಾಕ್ಯಾರ ಅವ್ರು.
ಎದಕ್ ಹೊರಗ್ ಹಾಕ್ಯಾರ? ಏನ್ ಕೇಳ್ತೀನಿ?
ಈಕಿದ್ ಏನು ತಪ್ಪಿಲ್ಲ, ಅವ್ರ ಹೆಂಗ್ ಹೊರಗ್ ಹಾಕ್ತಾರ?
ನಮ್ ತಂಗಿದು ನನಗೆಲ್ಲ ಭರವಸೆ ಗೊತ್ತದ.
ನಿಮ್ಮ ತಂಗಿದು ನಿನಗೆ ವಿಶ್ವಾಸ ನಡಿ ನಡಿ, ನಾವ್ ಕೇಳ್ತೇವೆ ನಡಿ.
ಏನ್ ಕೇಳಕ್ ನೀ? ಇರ್ಲಿ ಬಿಡು, ಬಂದಳಲ್ಲ ಇರ್ಲಿ ಬಿಡು, ಬಿಡು.
ಇಲ್ಲ ಇಲ್ಲ ನಾ ಕೇಳ್ತೀನಿ ಬೇಡ, ನಾ ಸುಮ್ ಬಿಡು ಮರ, ನೀ ಬರ್ತೀರ ಬಾ ಬರ್ಲಿ ಬಿಡು. ಹಿಡಿ ನಿನ್ ಬ್ಯಾಗ ಹಿಡಿ ನಾ ನೋಡು.
ಹೇಳದ್ ಕೇಳ, ಬಂದಳ ಜರ ಇರ್ಲಿ ಮನ್ಯಾಗ, ಸ್ವಲ್ಪ ದಿನ ಇರ್ಲಿ, ಥೋಡ ದಿನ ಇರ್ಲಿ.
ನಾ ನೀವೇ ಇರ್ರಿ, ನಾ ಹೋಗ್ತೀನಿ.
ಇಬ್ರು ಹೋಗಿ ಅತ್ತಿ ಅವ್ರ ಅತ್ತಿಗೆ ಕೇಳಿ ಮಾಡಿ ಬರಾಮು.
ಈಗ ನೋಡು, ಎಲ್ ನಡೆ ಹೆಣ್ಣ
ಅವನ್ ಗಂಡಿಗೆ ಕರ್ಸ ಮಾತ್ರ, ಅವ್ನ ಗಂಡಗ್ ಫೋನ್ ಹಚ್ತೀನಿ, ಫೋನ್ ಹಚ್ತೀನಿ, ಹಳೆಯಾಗ ಫೋನ್ ಹಚ್ತೀನಿ.
ನಡೆ ಹೆಣ್ಣ ಎಲ್ಲಿ ನಡೆದ್ರೆ ಚಲೋ, ಉರೇ ಕಟ್ಟಿಗೆ ಎಲ್ಲಿ ಉರಿದ್ರೆ ಚಲೋ. ನೀ ಬರ್ತೀಯೋ ಏನ್ ನಾನೇ ಮನೆ ಬಿಟ್ಟು ಹೋಗಂದಿ? ಹಾ ಇಂಥದ್ ಬರೋಂತರ ಬಿಡು ನೀ. ಈಗ ನೋಡು, ಒಯ್ದ್ ಹಚ್ಚಿ ಬರೋಣಂದ್ರ ನಡಿ ಸದ, ಅಲ್ಲಾದ್ರ ಮನೆ ಬಿಟ್ಟು ನಾನೇ ಹೋಗ್ತೀನಿ. ಇರು ನೀವೇ ಇಬ್ರು ಅಣ್ಣ ತಂಗಿ
ಆಯ್ತು ನೋಡ್ರಿ, ನಿನ್ನಟ್ ನನಗೆ ತಿಳುವಳಿಕೆ ಇಲ್ಲ. ನಡಿ ಹಚ್ಚ ಬರೋ ನಡಿ ತಂಗಿ, ನಡಿ.
ನಡಿಯವ್ವ.
ಅಣ್ಣ, ಅವ್ರು ಬೈತಾರಣ್ಣ.
ಇದೇ ಆಯ್ತು ನಮ್ ಹಣೆ ಬರ,
ನಾವ್ ಹಚ್ಚಿ ಇದ್ದೇವ್ ನಡಿ. ನಿಮ್ಮ
ಹಣೆ ಬರನೇ ಇದ್ರಾಗೆ ಹೋಯ್ತು ನಾವು. ನೀ ಜಗಳಾಡಿ ಬರೋದು, ನಾವ್ ಒಯ್ದ್ ಹಚ್ಚಿ ಬರೋದು, ನೀ ಜಗಳಾಡಿ ಬರೋದು, ನಾವ್ ಒಯ್ದ್ ಹಚ್ಚಿ ಬರೋದು.
ಯವ್ವ ತಂಗಿ ಮತ್ತ ಬತ್ತೇವ ಇದು ಅಣ್ಣ ಅತ್ತಿಗೆ ಕರ್ಕೊಂಡು ಬಿಡಾಲೆ ಬೈದು ನಮ್ ಬೆನ್ನ. ಇದು ಏಸ್ ಕಾಲಕ್ಕೆ ಬಿಟ್ಟಾತ ಅದನ್ನು ಅತ್ತಿಗೆನು ಬೆರಕಿದ್ದಂಗ ಅದ ಮನ್ಯಾಗ. ಅಲ್ಲಿ ಯಾರು ಹಿಡಿಯವ್ರಿಲ್ಲ, ಅವ್ರು ತಗೊಂಡ್ ಇಲ್ಲಿ ತಗೊಂಡ್ ಬರ್ತಾರವ. ಏನಕ್ಕಾಗದಕ್ಕೆ ಬಿದ್ದು ಸಾಲದಾಗ ಬಿಡಿಯವ, ಇಲ್ಲೇ ಹೋಲೆ ಕಡೆ ಹೊಂಟಾರ ಹೊಂಟಾರ ಹ್ಯಾಂಗ ನೋಡು ನಾವು ಹುಚ್ಚಿ.
ಹಿಂಗಾದ್ರ ಹ್ಯಾಂಗ್ಯವ?
ನಿಮ್ಮ ಅಣ್ಣ ಕರ್ಕೊಂಡು ಹೋಗು, ನಿಮ್ಮ ಅಣ್ಣ ಕರ್ಕೊಂಡು ಹೋಗು ಹೇಳು, ಜಲ್ದಿ ಬಾ ಬಾ ಕೇಳು. ಹೆಣ್ತಿ ಬಂದು ಬಾರಿ ಅಪ್ಪ ಕರ್ಕೊಂಡ್ ಹೊಂಟ್ರ ಅಣ್ಣ ಅತ್ತಿಗೆ ಮಾತ ಗೆಚ್ಚಾವನು ಹೋಗಿ.
ಯಾವ ಆರಾಮಿದ್ದೀರಿ?
ಹಿಂಗಿದ್ದಿ ನೋಡಿ ಅವ, ನೀವ್ ಆರಾಮಿದಿರಿಲ್ಲ?
ಆರಾಮಿದ್ದೀನಿ.
ನಮಸ್ಕಾರ ಅತ್ತಿ.
ನಮಸ್ಕಾರ ರೀ ಅಪ್ಪ, ಇಟ್ಟೋದ್ರಿ ನಿಮಗ್ ನಮಸ್ಕಾರ ರೀ.
ಯಾವ ಹಂಗ್ಯಾಕ ಯಾವ, ಹಂಗ್ಯಾಕ ಯಾವ ಇರ್ಲಿ.
ಏನ್ ಹಾಕೋರಿ
ಆ ಏನಿರ್ಲಿ ಯವ್ವ, ಮತ್ ಇದಕ್ಕೆ ತಗೊಂಡ್ ಬಂದಿರಿ?
ಈ
ಅಲ್ಲೇ ನಿಮ್ ಮನ್ಯಾಗ ಇಟ್ಕೋರ ಒಂದ್ ವರ್ಷ 2 ವರ್ಷ ಗೊತ್ತಾಗ್ತದ.
ಏನಾಯ್ತ, ಏನಾಗ್ಯದ ಯವ್ವ?
ಕೇಳ್ರಿ ಆಕಿಗೆ.
ಆಕಿನ ಬಾಯ್ಲೆ ನಾ ಏನು ಕೇಳಿಲ್ಲ ಯವ್ವ. ನೋಡು, ನಡೆ ಹೆಣ್ಣು ಎಲ್ಲಿ ನಡೆದ್ರೆ ಚಲೋ ಅಂತ ಹೇಳಿ ಸೀದಾ ಕರ್ಕೊಂಡ್ ಬಂದೇನು.
ಆದ್ರ ಏನ ತಂಗಿ, ಹ್ಯಾಂಗ ನಡದ್ರುನು ನಡೆ ಹೆಣ್ ಎಲ್ಯಾಕ ನಡಲ್ದಾಕ ಏನಾಕ ಮಾಡಲ್ದಾಕ ಅವ್ರ ಮನ್ಯಾಗ ಬಿದ್ದು ಸಾಯ್ಲತ್ತೀರಿ.
ಹಂಗ ಹೆಂಗ ಅದಕ್ಕೂ ಒಂದ್ ಪದ್ಧತಿ ಅದಲ್ಲ ಯವ್ವ.
ಮತ್ತೆ ಹ್ಯಾಂಗ ಮಾತಾಡೋದು? ಅಲ್ವಾ? ಮನ್ಯಾಗ ಅತ್ತೆ ಅತ್ತೆ ಹೇಳ ಮಾತ್ ಕೇಳೋದಿಲ್ಲ, ಗಂಡ ಹೇಳ ಮಾತ್ ಕೇಳೋದಿಲ್ಲ, ನಾದಂದರ ಕಿಮ್ಮತ್ ಕೊಡೋದಿಲ್ಲ. ಆಕೆ ಬೇಕು ನನ್ನ ಮಗಳ ಬೇಕು, ಆಕಿ 2 ವರ್ಷ ಆಯ್ತು ಗಂಡಗ್ ಬಿಟ್ಟು ಬಂದ್ ಕೂತಾಳ.
ಯವ್ವ ಮತ್ತೆ ಎದಕ್ ಬಂದ್ಲಿಕ್ಕಿ ನನ್ನ ಮನೆಗೆ?
ಕೇಳು
ಸರಿ ಮಾವ್ರೆ,
ನಮಸ್ಕಾರ. ಬೆಂಕಿ ಹಚ್ಚ ಒಯ್ದು
ಯಾಕೆ ಹಚ್ಬಿಟ್ರಿ?
ಯಾಕ
ಇಲ್ಲ ನಿಮ್ ತಂಗಿಗೆ ಬೆಂಕಿ ಹಚ್ಚ ಒಯ್ದು ಎಲ್ಲಾರ.
ಏನಾಗೈತ್ರಿ?
ಕಕ್ಕ ಹಂಗ್ಯಾಕ್ರಿ ಕಕ್ಕ?
ಈಗ ನನ್ನ ಮನೆಗೆ ಎದಕ್ ಕರ್ಕೊಂಡ್ ಬಂದಿರೋದಕ್ಕೆ? ಈಕಿನ ಮಕ ನೋಡಂಗಿಲ್ಲ ನಾನು.
ಕಕ್ಕ ಹಾ ಮಾಡ್ಬೇಡ್ರಿ,
ನೋಡಪ್ಪ, ಆಕಳ ಮಾರಕ್ಕೆ ಒಳಗ ಹೋರಿ ಗುಣ ಇಟ್ಕೊಂಡು.
ಇರ್ಲಿ ಬಿಡ್ ಕಕ್ಕ. ಕಕ್ಕ ಕುಂದ್ರಿ ಕಕ್ಕ.
ಯಾವ ಮಗಳ ನಿನಗ್ ಗೊತ್ತಿಲ್ಲ ಆಕಿ ಇಲ್ಲಿ ಏನ್ ಮಾಡ್ತಾಳ ಏನಿಲ್ಲ. ಆಕಿನ ನಾಟಕ ಎಲ್ಲ ನೋಡಿ ನಾ ಕಣ್ಣಿಲಿ ಅದೆಲ್ಲ ಬಾಯ್ ಬಿಟ್ಟು ಹೇಳಕ್ ನನಗ ಒಂಥರ ಹೊಲಸ ಅನ್ಸುತ್ತ.
ಯಾವ ಯಾವ ನೋಡ, ಏನ್ ಮಾಡಿದ್ರು ನಿನ್ ಮಗಳು ಸರತ್ತೆ ಹೊಟ್ಟೆ ಹಾಕೋ ಯವ್ವ.
ಅಲ್ಲ ತಂಗಿ, ನೀ ಕುಂದ್ರು, ನಿನಗ್ ಹೇಳ್ತೀನಿ. ಸರಿ ಆ ಕಡೆ ಸರಿ, ನೀ ಇಲ್ಲಿ ಕುಂದ್ರು ಅಲ್ವಾ?
ಸರಿ ತಂಗಿ.
ನಮಗೆ ಆದಂತ ಒಂದು ಗೌರವ ಅದ.
ಹಾ
ನಿನಗೆ ಒಂದ್ ಎರಡು ಮಾತು ಹೇಳವ, ಈ ಕಡೆ ಬರ್ರಿ, ದೂರ ಬರ್ರಿ, ಈ ಕಡೆ ಬರ್ರಿ.
ನಡ್ರಿ ನೋಡೋಣ.
ಏನ್ ಮಾಡೋದು? ಸಪ್ರೇಟ್ ಬ್ಯಾಗ್ ತಗೊಂಡು ಹೊತ್ಕೊಂಡ್ ನಿಂದ್ರ ನಿಮ್ ತಂಗಿ ಬ್ಯಾಗ. ನನಗ್ ಹೇಳ್ತೀನಿ ದಕ್ಕಿಸ್ಕೋಬೇಕತ್ತ. ಹೊಲ್ದಾನ ಆ ಮನುಷ್ಯಾಗ ಕೈ ಹಿಡಿದು ಮಾತಾಡೋದು, ಹಂಗ ಗಂಡ ನೋಡಣ ನಾದಂದಾರ ನೋಡಣ ಏನ್ ತಿಳ್ಕೊಬಾರ್ದು ಹೇಳ ನೋಡೋಣ.
ಏ ಅದು ಕರೇನೇವ ನೋಡು, ಸಡನ್ ಆಗಿ ನೋಡೋಣ ಎಲ್ಲರಿಗೂ ಕರೇನೆ ಅನ್ಸದ.
ಮತ್ತ
ಕಣ್ಣಾರ ಕರೇನೆ ಅದು ಕಣ್ಣಾರ ನೋಡ್ಬೇಕು ಯವ್ವ, ಹೌದಲ್ಲವ್ವ ಏನ್ರ ಇದ್ದಿರ್ಬೇಕು ಹಿಂಗ ಅನ್ಸದೇವ.
ಹಾದಿ ಮ್ಯಾಗ ಮನಿ, ಹೊಲ್ದಾಗ ಇದ್ದೇವ್ ನಾವು, ಆಜು ಬಾಜು ಹೊಲ ಅದ, ರೋಡ್ ದಂಡಿಗೆ ಮನಿ ಅವ ಹೊಲ್ದಾಗ, ಏನ್ ಅನ್ಕೋಬಾರ್ದನ್ ಹೇಳ ನೋಡ.
ಹಾ ರೋಡ್ ದಂಡೆಗೆ
ನಾದಿನಿ ತಿಳಿಲಿಕ್ಕಿಲ್ಲ ಇದೆಲ್ಲ.
ಯವ್ವ ಏನ್ ಮಾಡೋದು, ತಾಯಿ ಇಲ್ಲಾರ ಮಗಳದ, ಅವೇ ಅಡ್ಡಿ ಅಣ್ಣ ತಂಗಿ ಮನ್ಸಿಗೆ ಬರ್ಲಂಗ್ ಬೆಳ್ದಾವ. ಹಿಂದ ನಾ ಬಂದು ತಿದ್ದ್ರ ಎಲ್ಲಿ ತಿದ್ದಬೇಕವ್ವ ಅದು?
ಕೊಟ್ಟ ಮನ್ಯಾಗ ಹಂಗೆ ಮಾಡ್ತಾರ ಹಂಗ ತಂಗಿ.
ಹಂಗ ಹೆಂಗ ತಿಳ್ಕೊಬೇಕ್ರೆ ಅವಕ್ಕೇನು ತಿಳ್ಕೊಬೇಕು.
ಮತ್ತ ಏನ್ ಬ್ಯಾಡವಾ, ನೀವ್ ಹೆಂಗ್ ನಿಮ್ ನಾದಿನಿ ತಂದ್ರೆ ಹಂಗ ನಿಮ್ ಮನಿಗ್ ಹೋಗ್ತಾಯಿ, ನಮ್ಗ ಆಗಲ್ವಾ?
ಏನ್ ಮಾಡ್ದ ಯವ್ವ ನೋಡ್ಯವ, ಈಗ ನಿನಗ್ ದಕ್ಲಾರ ಯಾರಿಗ್ ದಕ್ತದೆ?
ಯಾವ ಮತ್ತೇನ್ ಮಾತ್ ಹೇಳಕತ್ತಿ ಇಲ್ಲಿ ನಿಂದ್ರಿಸ್ಕೊಂಡು?
ಏನಿಲ್ಲ,
ಏನಿಲ್ಲ, ಕಳಿಸ್ಬೇಡ, ಇಟ್ಕೊಳದ್ ಏನೇ ಇಲ್ಲ ಇಲ್ಲ.
ಕಾಕ ಇಲ್ಲಿ ಕೇಳಿಲಿ, ಇದು ನಿನ್ಗೇನು ಗೊತ್ತಾಗಲ್ಲ, ನಾ ಅವನ್ ಜೋಡಿ ಮಾತಾಡ್ಲತ್ತೀನಿ ನೋಡ್ಯವ.
ಹೆಣ್ಮಕ್ಳ ರೀತಿಲ ಮಾತಾಡಕತ್ತೀವಿ, ಸುಮ್ ಕುಂದ್ರು.
ಈಗ ಎಲ್ಲಿ ಇರೋ ಜಾಗಿಗೆ ಇದ್ರ ಚಂದ. ಈಗ ನನ್ನ ಮನ್ಯಾಗ ನಾ ಇಟ್ಕೊಂಡ್ ಕೂತೆ, ಈಗ ಅಯ್ಯ ನೋಡ್ಯವ ನಾದನ್ ಬಂದು ನಡಿಲಾರ ಕಿಲಿ ಕೂತ್ಳು ಅಂತೇಳಿ ನನಗೂ ಒಂದ್ ಹೆಸರು. ಆ ಕಾಕ ಎಲ್ಲ ಹೋದ್ರ ಏ ಹ್ಯಾಂತಿ ಜಗಳಾಡಿ ಕಿಸಿಂದ ಹಿಂಗ ನೋಡು ಹ್ಯಾಂತಿ ಬಿಟ್ಟು ಹೋಗ್ಯಾದ ನೋಡಿ ಇದಕ್ಕ ಅವನಿಗ ಒಂದ್ ಹೆಸರ, ಆಕಿಗೆ ಒಂದ್ ಹೆಸರ. ಅಯ್ಯ ಈಕೇನೆ ಬೆರಕಿದ್ದಿರ್ಬೇಕು ಯಾವ ಸೊಸಿ ನಡ್ಸೊಂದಿಲ್ಲ, ಸೊಸಿ ಓಡ್ಸತ್ತಿಟ್ಟಾಳ ನೋಡತ್ತೇಳಿ ನಿನ್ಗ ಒಂದ್ ಮಾತ. ಇದು ಎಲ್ಲಾರ್ಗೆ ಇದು ಗುಡ್ಡ ಸುತ್ತಿ ಲಂಕಕ್ ಬಂದಂಗ ಆತದೇವ. ಇದು ಬ್ಯಾಡ, ನಿಮ್ ಕೈ ಮುಗಿತೀನಿ, ನಡೆ ಹೆಣ್ಣ ನಡ್ದಲ್ಲೇ ಚಂದ, ಹ್ಯಾಂಗಾರ ಮಾಡಿ ನಡ್ಸ್ಕೋರ್ಯವ.
ನೀನ್ ಹೇಳೋದನ್ನ ಅರ್ಥ ಮಾಡ್ಕೊಂಡ ಏನ್ ನಿಮ್ಮ ನಾದಿನಿಗೆಲ್ಲ ತಿಳಿಸಿ ಇನ್ನೊಂದ್ಸಲ ಈ ಸಲ ತಪ್ಪಾಗ್ಲಾರ್ದಂಗ ನೋಡ್ಕೋ, ಆಕಿಗೆಲ್ಲ ಹೇಳಿ ಕೇಳಿಕೆ ಹೋಗು, ಚಂದ ಇರೋ ಹೇಳಕಿ.
ತಂಗಿ ಬರ್ರಿ. ಏನು
ಯವ್ವ ನಿಮ್ ಮುಂದೆ ಹೇಳ್ತೀನಿ ನಾ ಏನಾಗ ಹಿಂದ್ ಮಾತಾಡಲ್ಲವ ಏನಿಲ್ಲ, ನಿಮ್ ಮುಂದೆ ಹೇಳ್ತೀನಿ.
ಹಾ
ಈಗ ನೋಡವ ತಂಗಿ, ಈಗ ಎಲ್ಲ ನಿಮ್ ಅತ್ತಿಗೆ ಹೇಳಿದೆವು ಕೇಳಿದೆವು, ಆ ನಿನ್ ಸಲುವಾಗಿ ನಾ ಕೈ ಮುಗ್ದಿನ ಅವ್ರಿಗೆ ಚಂದಾಗಿ. ಈಗ ಯಾವ ಆಳ್ ಮಕ್ಳು ಅವ್ರ ಇವ್ರು ಕೂಡ ಮಾತಾಡ್ಬೇಡ, ಹಾದಿ ಹೊಲ ಅದ ರೋಡ್ ದಂಡಿಗೆ, ಅವ್ರಿಗೆ ನಾಲ್ಕ್ ಮಂದಿ ಸೇರ್ಲಾರ್ದಾರ ಸೇರೋರಾರ, ಹಂಗ ಸೀರೆ ಕಳ್ಕೊ ಕುಡ್ದಂಗ್ ಮಾಡ್ಬೇಡ ಹುಚ್ಚಿ, ಚಂದಾಗಿರುತ್ತ ಬಾ. ಏನು ಹೇಳ ನಿನ್ ಬಾಯಾಗ ಮಣ್ಣು ನೀ ಅಂತರು ಏನ ಇದ್ದು ಇಲ್ಲಾರಂಗ ನೀ.
ಬರೀ ಏನ್ ಹೊಡೆದೇ ಮಾಡ್ತದೆ ಇವನು. ತಂಗಿ ಚಂದಿರು ನಿಮ್ಮ ಮೊಯ್ನಿ ಹೇಳ, ನೀ ಹೇಳಕತ್ತೇಳಿ ಗಪ್ಪ ಕೂತೀನಿ, ಹಿಂಗ್ಯಾಕ್ ಹೊಡಿತಿ?
ಹಾ ನೀ ಚಂದ ಬುದ್ಧಿ ಕಲ್ಸಿದೆ ಅಂದ್ರ ಆಕ್ಯಾಕ ಮೂರ್ ಮೂರ್ ದಿನಕ್ಕೊಮ್ಮೆ ಓಡಿ ಬರ್ತೀವಿ.
ಚಂದಾಗಿ ಬುದ್ಧಿ ಕೆಲಸ ನಾವು ಬೆಳೆದೆ ಹಂಗ ಬೆಳೆದಿತ್ತು.
ಹೋಗ, ಅದ್ಗೆ ಮೇಲ್ ಕಡೆ ಬಂದಿದ್ದೆಲ್ಲ ಊರ್ಗ್ ಹೋಗ್ತೀನಿ ಅಂತ ಹೇಳಿ ಅತ್ತಿಗೆ ಬಂದ ಕೊಳ್ಳೆಗಾಯ್ಕು
ಯಾವ ಬ್ಯಾಗ್ ತೋರಿ, ಬ್ಯಾಗ್ ತೋರಿ,
ಮತ್ತೆ ಅಂದಿನಿ.
ಮಾತಿಗತ್ತಾಳ. ಇರ್ಲಿ ತಂಗಿ, ನಂದು ಹೆಣ್ಮಗಳು 2 ವರ್ಷ ಆಯ್ತು ಅವ್ರ ಮನ್ಯಾಗ ಬಂದ್ ಕೂತ.
ಬ್ಯಾಗ್ ತೋರಿ.
ಅವ್ರು ಗಂಡ ಮನ್ಯಾಗ ಹಿಂಗೆ ಚಂದ ಇದ್ರನು ಒಂದ್ ಮಾತಾ ಇರ್ಲಿಕ್ಕೂ ಒಂದ್ ಮಾತಾ, ನಿಮ್ಮ ಅತ್ತಿಗೆ ಇಂಥದ್ದೆಲ್ಲ ಮಾಡಿದ್ರ ದಕ್ಕಿಸ್ಕೊಂಡಿವಿ. ನನ್ನ ಮಗಳು ಬರೀ ಒಂದ್ಸರಿ ನೀರ್ ಕೊಡೋರ್ ಜಗಳ ತೆಗೆದ ತವ್ರ ಮನೆ ಕಡ್ಸ್ಯಾರ. ಅದೆಲ್ಲ ಆಯ್ತು, ಇನ್ ಮುಂದ ಚಂದಾಗಿರು ಯಪ್ಪ, ಚಂದಾಗಿ ಇಟ್ಕೋ. ಈ ದಿನ ಆಡ್ ಮಾಡಿ ತಲೆ ಮ್ಯಾಗ ಇಟ್ಕೊಂಡಿದಿ, ಈಗ ಚಂದ ಇಟ್ಕೋ.
ಬಾರಪ್ಪ ಕಾಕ ಈ ಕಡೆ.
ಈಗ ಚಾ ನೋಡಿ ಅವ್ವ ನೀನು.
ಎಷ್ಟಂತ ಕಾಯಿಲಿ
ಕಾಯೋದ ಅಲ್ಲ, ಹೆಣ್ಣಿಗೆ ಕಾಯ್ದು ಹೋರಾಡ್ಸಂಗಿಲ್ಲ ಯಾರು ಬಿ, ಆಕಿಗೆ ತಿಳಿಬೇಕದು ಹ್ಯಾಂಗ ಇರ್ಬೇಕತ್ತ.
ಇಂಥದೆಲ್ಲ ಕಣ್ಣಲ್ಲಿ ನೋಡಿ ಹೆಂಗ್ ಸುಮ್ಮರ್ತಾನ ಮನುಷ್ಯ.
ಯಪ್ಪ ಅದೇ ನೋಡ್ಲಾರ್ದ ನೋಡಿದೆಪ್ಪ, ನೀ ಅಪಾರ್ ತಿಳ್ಕೊಂಡಿ ಕಾಕ, ಅದು ಹಂಗ ಅಲ್ಲದು.
ಇರ್ಲಿ ಬಿಡು, ಈಗ ಇಲ್ಲಿ ಕೇಳು.
ಏನಾರ ಒಂದ್ ಮೆಸೇಜ್ ಇದ್ದಿರ್ಬೇಕು, ಏನೋ ಅವನ್ ಕೈಗೇನೋ ಬ್ಯಾನ್ ಆಗಿತ್ತ ಕೈ ನೋಡಿ ಅಂತ ಹೇಳುದಳಕ್ಕಿ ನನ್ನ ಮುಂದ.
ಏ ತಂಗಿ, ತಂಗಿ ಇಲ್ಲಿ ನೋಡು, ನಾ ಹೇಳ್ತೀನಿ ಕೇಳು. ನೋಡು, ದೂರಿಂದು ಗುಡ್ಡ ನುಣ್ಣಗೆ ಕಾಣ್ತದ, ನೋಡೋರ್ ಕಣ್ಣಿಗೆ ಹಂಗೆಲ್ಲ ಕಾಣ್ತದ.
ಹಾ ಹಾ ಹಾ
ಆಕನು ಏನು ಕೆಟ್ಟಾಕಿ ಅಂದಿಲ್ಲ, ನಂಬಲ್ಲಿ ಬಿ ಏನೋ ಅದಕ್ಕೆ ಕೆಟ್ಟ ಭಾವನೆ ಬಂತು, ನಾವು ಏನೋ ಮನಸ್ಸಿಗೆ ತಿಳ್ಕೊಂಡ್ಕ್ಯಾರ ಅಂದೀವಿ.
ಹಾ.
ಹೋಲ್ ಬಿಡು, ನಿಮ್ ತಂಗಿನ ಕೆಟ್ಟಾಕ ನಾವೇ ನಾನು ಕೂಡ ಹೋಗ್ಯಾಳ ಅಂದಿಲ್ಲ.
ಹ್ಮ್.
ಏನು ಬೈಲಿಗೆ ಹೋದ್ರ ಬಣ್ಣ ಕಮ್ಮಂತ ನಮ್ಮ ಮಾನ ಮರದಿನ ನಮಗ್ ಹೋತದ ನಾವೇ ಕಳ್ಕೊಂಡಂಗ.
ಹ್ಮ್. ಹ್ಮ್.
ಆಕೆನ್ ಹಂತಾಕಿಂತಾಕೆ ಎಲ್ಲ ಚಲೋನೇ ಹೇಳ.
ಹ್ಮ್.
ನಮಗೂ ಒಂದ್ ಕ್ಯಾಟ್ ಬುದ್ಧಿ ಇರ್ತಾವಲ್ಲ ಕೆಲವೊಂದು ಮನಿ ಒಳಗ.
ನಡೆಯವು.
ಆಟಿದಾರು ನಾವೇ ದರ್ಕಿದ್ವಿ ಚುಚ್ಚೋದು ಇರ್ತಾವಲ್ಲ.
ಹ್ಮ್. ಹಾ. ಹಾ.
ಇಡ್ತಾ ನಾನು ಅದೇ ಅಂದಿನಲ್ಲ, ನನ್ ಮ್ಯಾಗೆ ನಿಗ್ರಿ ಆಡ್ದಿರಿ.
ಹಂಗೆ ಇರ್ತಾವ ತಂಗಿ ಮನಿ ಅಂದಾಗ ನಡೆಯವಿ.
ಇರ್ತ ತಂಗಿ, ಅದೆಲ್ಲ ನೀವೇ ಸಣ್ಣಕ್ಕಿದೀವಿ ಅದೇನ.
ಕೆಲವೊಂದು ಜಾಗದಾಗ ಬರೇ ಯಾರು ಕೂಡ ಮಾತಾಡಿದ್ರೆ ಸೋಸೈತಿ ಒಂದು ಮನಿ ಮುರಿದಾವ.
ಹ್ಮ್.
ಹ್ಮ್, ಮತ್ತ
ಹಂಗ ನಾವು ಏನೋ ಮಾಡಿದ್ದೆವು, ಏನ್ ಮುಂದ ಹಂಗ ಆಗಲ್ಲ. ನಡ್ರಿ ಚಂದ್ರ ಅಂದ್ರಿ ಬರ್ರಿ.
ನಡ್ರಿ.
ನಡ್ರಿ.
ಆಕಿನೂ ಒಳಗೆ ನಾಳೆ ಏನ ಕೆಟ್ಟಾಕಿ ಅಲ್ಲ.